ಡಿಯರ್ ಫ್ರೆಂಡ್, ಸುಮಾರು 1000 ಹುದ್ದೆಗಳ VA ಕಾಲಾಗಿದೆ. ಯಾವ ರೀತಿ ಅರ್ಜಿ ಹಾಕೋದು ಅನ್ನೋದನ್ನು ಈಗ ತಿಳ್ಕೊಳ್ಳೋಣ ಫ್ರೆಂಡ್ಸ್. ಮೊದಲಿಗೆ ನಾವು KEA ವೆಬ್ಸೈಟಿಗೆ ಹೋಗಿ ಅಲ್ಲಿ ಪ್ರವೇಶಾತಿ ಅಂತ ಇರುತ್ತೆ, ಅಲ್ಲಿಗೆ ಹೋಗಬಾರ್ದು. ಅದು UGC CET ಸಂಬಂಧಪಟ್ಟಂತೆ ಇರುತ್ತೆ. ನೇಮಕಾತಿಗೆ ಹೋಗ್ಬಿಟ್ಟು ಗ್ರಾಮ ಆಡಳಿತಾಧಿಕಾರಿಗಳಿಗೆ ಸಂಬಂಧಪಟ್ಟಂತೆ ಪೇಜ್ ಓಪನ್ ಆಗುತ್ತೆ. ಇದರಲ್ಲಿ ಅರ್ಜಿ ಸಲ್ಲಿಸ್ತಕ್ಕಂಥ ಲಿಂಕ್ ಇದೆ. ಆ ಲಿಂಕ್ ಮೇಲೆ ನಾವು ಕ್ಲಿಕ್ ಮಾಡೋಣ. ಮೊದಲಿಗೆ ನಾನಿವತ್ತು ಡಮ್ಮಿ ಅಪ್ಲಿಕೇಶನ್ಸನ್ನು ಹಾಕೋದು ಅನ್ನೋದು ತೋರಿಸ್ತಾ ಇದ್ದೀನಿ ನಾನು, ರಿಯಲಾಗಲ್ಲ. ರಿಯಲಾಗಿ ಹಾಕೋದು ಅದೇ ರೀತಿ ಯಾವ ರೀತಿ ಫಿಲ್ ಮಾಡೋದು ಅಂತ ತಿಳ್ಕೊಳ್ಳೋಣ. ಮೊದಲಿಗೆ ವಿಲೇಜ್ ಅಕೌಂಟೆಂಟಿಗೆ ಸಂಬಂಧಪಟ್ಟಂತೆ ಹುದ್ದೆ ಆಯ್ಕೆ ಮಾಡೋದು. ನೀವು ಯಾವ ಡಿಸ್ಟಿಕ್ಕಿಗೆ ಅರ್ಜಿಯನ್ನು ಸಲ್ಲಿಸ್ತೀರಾ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳೋದು. ನಿಮ್ಮ SSLCಯಲ್ಲಿ ಇರುವಂತೆ ಅವರ ಹೆಸರನ್ನು ಇಲ್ಲಿ ಟೈಪ್ ಮಾಡಿ. SLC marks ಕಾರ್ಡ್ನಲ್ಲಿ ಇರುತ್ತಲ್ಲ, ಅದೇ ಥರ ಟೈಪ್ ಮಾಡಿ. SLC marks ಕಾರ್ಡ್ನಲ್ಲಿ ಇರುವಂತೆ ಅವರ ತಾಯಿ ಹೆಸರನ್ನು ಹಾಕಿ. SLC marks ಕಾರ್ಡ್ನಲ್ಲಿ ಇರುವಂತೆ ಅವರ ತಂದೆಯ ಹೆಸರನ್ನು ಹಾಕಿ. ಅವರು ಮೇಲ್, ಫೀಮೇಲ್, ಮಂಗಳಮುಖಿನ ಯಾವುದು ಅನ್ನೋದನ್ನು ಹಾಕಿ. ಅಲ್ಲಿ ನಿಮ್ಮ ಕೆಟಗರಿನ ಸೆಲೆಕ್ಟ್ ಮಾಡ್ಕೊಳ್ಳಿ. ಮತ್ತು ನೀವು ಕ್ಯಾಸ್ಟ್ ಇನ್ಕಮಿನ RD ನಂಬರನ್ನು ಎಂಟ್ರಿ ಮಾಡಬೇಕು. Caste certificate RD number entry ಮಾಡಬೇಕು. ನಿಮ್ಮ SLC marks ಕಾರ್ಡ್ನಲ್ಲಿ ಇರುವಂತೆ ಅವರ ಡೇಟ್ ಆಫ್ ಬರ್ತನ್ನು ಎಂಟ್ರಿ ಮಾಡಿ. ನಂತರ ನಿಮ್ಮ ಆಧಾರ್ ಕಾರ್ಡ್ನಲ್ಲಿರುವಂತೆ ಆ ಅಡ್ರೆಸ್ಸನ್ನು ನೀವು ಇಲ್ಲಿಗೆ ಟೈಪ್ ಮಾಡಬೇಕು. ಅಡ್ರೆಸ್ಸನ್ನು ನೀವು ಟೈಪ್ ಮಾಡಿ. ನಮ್ಮದು ತಾಲೂಕು ಯಾವುದಿದೆ ಆ ತಾಲೂಕನ್ನು ಹಾಕಿ. ನಿಮ್ಮ ಓನ್ ಡಿಸ್ಟಿಕ್ಕನ್ನು ಎಂಟ್ರಿ ಮಾಡಿ. ಪಿನ್ ಕೋಡನ್ನು ಹಾಕಿ. ಇದೇ ನಿಮ್ಮ ಪರ್ಮನೆಂಟ್ ವಿಳಾಸ ಆಗಿದ್ದರೆ ಹೌದು ಅಂತ ಕೊಡಿ. ಏನಾರು ಚೇಂಜಸ್ ಇದ್ದರೆ ನೋ ಅಂತ ಕೊಟ್ಟು ಇನ್ನೊಂದು ಸತಿ ಎಂಟ್ರಿ ಮಾಡಿ. ನೀವು ವಿವಾಹಿತರೆ ಎಸ್ ಆರ್ ನೋ, ಎಸ್ ಇದ್ದರೆ ಎಸ್, ನೋ ಇದ್ದರೆ ನೋ. ಗ್ರಾಮೀಣ ಅಭ್ಯರ್ಥಿ ಮೇಲ್ ಐಡಿಯನ್ನು ಹಾಕಿ. ನೀವು ವಿವಾಹಿತರೆ ಎಸ್ ಇದ್ದರೆ ಎಸ್, ಗ್ರಾಮೀಣ ಅಭ್ಯರ್ಥಿ ಇದ್ದರೆ ಗ್ರಾಮೀಣ ಅಭ್ಯರ್ಥಿ, ಕನ್ನಡ ಮಾಧ್ಯಮ ಇದ್ದರೆ ಕನ್ನಡ ಮಾಧ್ಯಮ, ಯೋಜನಾ ನಿರಾಶ್ರಿತರಿದ್ದರೆ ಯೋಜನಾ ನಿರಾಶ್ರಿತರು, ಹ್ಯಾಂಡಿಕ್ಯಾಪ್ಟ್ ಇದ್ದರೆ ಯಾವ ರೀತಿ ಹ್ಯಾಂಡಿಕ್ಯಾಪ್ಟ್, ಲೋಕೋಮೋಟಿವ್ ಡಿಸಬಿಲಿಟಿನ, ಒಂದು ಕಾಲು ಪ್ರಾಬ್ಲಮ್ಮ, ಎರಡು ಬೋತ್ ಲೆಗ್ ಎರಡು ಕಾಲು ಪ್ರಾಬ್ಲಮ್ಮ, ಅದು ಹಿಯರಿಂಗ್ ಇಂಪ್ರೂಡ, ಮೆಂಟಲಿ ಇಲ್ಲ, ನಾವು ಲೋಕೋಮೋಟಿವ್ ಡಿಸಬಿಲಿಟಿ ಬೋತ್ ಕಾಲ್ ಇದ್ದರೆ ಬೋತ್ ಕಾಲು ಅಂತ ಹಾಕಬೇಕು. ಮತ್ತು ಹ್ಯಾಂಡಿಕ್ಯಾಪ್ಟ್ ಇದ್ದರೆ ನಿಮಗೆ ಸಹಾಯಕರು ಬೇಕೋ ಬೇಡವೋ ಅಂತ, ಕೆಲವೊಬ್ಬರು ಸಹಾಯಕರು ಬೇಕಾಗುತ್ತೆ, ಬೇಡ ಇದ್ದರೆ ನೋ ಅಂತ ಹಾಕಬೇಕಾಗುತ್ತೆ. ನಾವಿಲ್ಲಿ ನೀವು SSLC marks ಕಾರ್ಡ್ನ ನೋಂದಣಿ ಸಂಖ್ಯೆ, ಮಾರ್ಕ್ಸ್ ಕಾರ್ಡ್ನಲ್ಲಿ ಯಾವ ರೀತಿ ಇದೆ ಆ ಥರ ನೀವು ನೋಂದಣಿ ಸಂಖ್ಯೆಯನ್ನು ನೀವು ಎಂಟ್ರಿಯನ್ನು ಮಾಡಿ. ಮತ್ತು ವಿದ್ಯಾರ್ಹತೆ PU, ನೀವು ಇಲ್ಲಿ PUCಯಲ್ಲಿ ಎಷ್ಟಕ್ಕೆ ಎಷ್ಟು ಮಾರ್ಕ್ಸನ್ನು ನೀವು ತೊಗೊಂಡಿದ್ದೀರಾ ಅನ್ನೋದನ್ನು ನೀವು ಎಂಟ್ರಿ ಮಾಡಬೇಕು. ಸಾಮಾನ್ಯ PUನಲ್ಲಿ 600 ಮಾರ್ಕ್ಸಿಗೆ ಇರ್ತಕ್ಕಂಥದ್ದನ್ನು ನಾವು ಕಾಣ್ತೀವಿ. ಈಗ 600 ಮಾರ್ಕ್ಸ್. ಇಲ್ಲಿ ಗರಿಷ್ಠ ಅಂಕಗಳು ಎಷ್ಟಿದೆ? 600ಗೆ.
550. Okay, board ಯಾವುದು? Karnataka PU board, Karnataka PU board, PU board of Karnataka, Karnataka PU board, PU board Karnataka ನಡೆಯುತ್ತೆ. ಪ್ರೀ ಯೂನಿವರ್ಸಿಟಿ ನೀವು ಸರ್ಕಾರಿ ನೌಕರರಾಗಿದ್ದರೆ ಹೌದು ಅಂತ ಹಾಕಿ, ಇಲ್ಲ ಅಂದರೆ ಇಲ್ಲ ಅಂತ ಹಾಕಿ. ನೀವು ಆಧಾರ್ ಕಾರ್ಡ್ನ 4 4 ಡಿಜಿಟನ್ನು ಎಂಟ್ರಿ ಮಾಡಿ, ಪರೀಕ್ಷಾ ಕೇಂದ್ರವನ್ನು ಆಯ್ಕೆ ಮಾಡಿ, ನಿಮ್ಮ ವಾರ್ಷಿಕ ಆದಾಯವನ್ನು ಎಂಟ್ರಿ ಮಾಡಿ ಫ್ರೆಂಡ್ಸ್. ಎಂಟ್ರಿ ಮಾಡಿ ಪ್ರಿವ್ಯೂ ಕೊಡಿ. ಪ್ರಿವ್ಯೂ ಕೊಟ್ಟು ಏನಾದರೂ ಚೇಂಜಸ್ ಇದ್ದರೆ ನೀವು ಒಂದು ಸಲ ಮೇಲಿಂದ ಕೆಳಗೆ ನೋಡ್ಕೊಂಡು ಬನ್ನಿ. ಏನಾರ ರಾಂಗು ರೈಟ್ ಇದೆ ನೀವು ಅದನ್ನು ಮತ್ತೆ ನಾವು ಎಡಿಟ್ ಮಾಡ್ಬೋದು. ಎಡಿಟ್ ಅಂತ ಇದೆ ನೋಡಿ, ಎಡಿಟ್ ಮಾಡ್ಬೋದು. ಕ್ಯಾಪ್ಚರ್ ಹಾಕಿ ಸರಿ ಇದ್ದರೆ ಸೇವ್ ಅಂತ ಕೊಡಬೇಕು. ಸೇವ್ ಕೊಟ್ಟು ನಂತರ ಹೋಮ್ ಪೇಜಿಗೆ ಹೋಗುತ್ತೆ ಫ್ರೆಂಡ್ಸ್. ಇಲ್ಲಿ ಅದು ನಿಮಗೆ ರೆಫರೆನ್ಸ್ ನಂಬರ್ ಬರುತ್ತೆ. ಆ ರೆಫರೆನ್ಸ್ ನಂಬರನ್ನು ತಗೊಂಡು ಹೋಮ್ ಪೇಜಿಗೆ ಹೋಗಬೇಕು. ಇಲ್ಲಿ ಭಾವಚಿತ್ರ ಮತ್ತು ಸಹಿಯನ್ನು ನೀವು ಅಲ್ಲಿಗೆ ಅದನ್ನು reference number, application ID ಹಾಕಿ, ಅವ್ರ ಡೇಟ್ ಆಫ್ ಬರ್ತ್ ಹಾಕಿ ಫ್ರೆಂಡ್ಸ್. Date of birth ನಾನು ಇಲ್ಲಿ ಡಮ್ಮಿ ಹಾಕ್ತಿದ್ದೀನಿ, ಹಾಗಾಗಿ ನಾನು ಇಲ್ಲಿ ಫೋಟೋ ಮತ್ತು ಸಿಗ್ನೇಚರನ್ನು ಅಪ್ಲೋಡ್ ಮಾಡೋಕ್ಕೆ ಹೋಗಲ್ಲ, ಯಾಕೆಂದರೆ ನಿಮಗೆ ಯಾವ ರೀತಿ ಅಪ್ಲಿಕೇಶನ್ ಫಿಲ್ ಮಾಡಬೇಕು ಅನ್ನೋದನ್ನು ತೋರಿಸ್ತಿದ್ದೆ. ಇಲ್ಲಿ ನೀವು ಫೋಟೋ ಮತ್ತು ಸಿಗ್ನೇಚರನ್ನು ಅಪ್ಡೇಟ್ ಮಾಡಿ, ಇಲ್ಲಿ ಅಪ್ಡೇಟ್ ಸಕ್ಸಸ್ಫುಲ್ ಅಂತ ಬರುತ್ತೆ. ನಂತರ ಹೋಮಿಗೆ ಹೋಗ್ಬೇಕು ನಾವು. ಹೋಮಿಗೆ ಹೋಗ್ಬಿಟ್ಟು ಇಲ್ಲಿ ಶುಲ್ಕ ಪಾವತಿ ಅಂತ ಇದೆಯಲ್ಲ, ಅಲ್ಲಿ ಹೋದರೆ ನಿಮ್ಮದು ಕೆಟಗರಿಗೆ ಎಷ್ಟು ಅಮೌಂಟ್ ಇದೆ ಅನ್ನೋದನ್ನು ಅಲ್ಲೇ ತೋರಿಸುತ್ತೆ ಕೆಟಗರಿ ವೈಸ್ ಮೇಲೆ. ಅಲ್ಲಿ ನೀವು ಅಪ್ಲಿಕೇಶನ್ ನಂಬರ್ ಹಾಕಿ ಡೇಟ್ ಆಫ್ ಬರ್ತ್ ಹಾಕಿದರೆ ನಿಮ್ಮದು ಇದು ಅಮೌಂಟ್ ಆನ್ಲೈನ್ ಪೇ ಆಗುತ್ತೆ. ಆವಾಗ ಇಲ್ಲಿ ಪಾವತಿ ಸ್ಥಿತಿಯನ್ನು ನಾವಲ್ಲೇ ತಿಳ್ಕೊಳ್ಬೋದು. ನಂತರ ಅರ್ಜಿ ಅಮೌಂಟ್ ಕಟ್ಟಿದ ನಂತರ ಅರ್ಜಿ ಶುಲ್ಕವನ್ನು ಇಲ್ಲಿ ಮುದ್ರಿಸ್ಕೊಳ್ಬೋದು ಫ್ರೆಂಡ್ಸ್. ಓಕೆ.